ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಗೊತ್ತಿರ್ಬೋದು, ಬೆಂಗಳೂರು ಬುಲ್ಸ್ ಕೋಚ್ನ ಚೇಂಜ್ ಮಾಡಿದ್ರು. ಅಂದ್ರೆ ಹಳೆ ರನ್ನಿಂಗ್ ಶರತ್ ತೆಗೆದಾಕ್ಬಿಟ್ಟು ನಮ್ಮ ಕನ್ನಡಿಗ BC Ramesh ಅವರನ್ನ ಆಯ್ಕೊಂಡ್ರು ಅಂತ ಹೇಳ್ಬೇಕು. ಯಾಕೆ ಚೇಂಜ್ ಮಾಡಿದ್ರು, ಯಾವ ಕಾರಣಕ್ಕೆ ಚೇಂಜ್ ಮಾಡಿದ್ರು, BC Ramesh ಯಾಕೆ ಆಯ್ಕೊಂಡ್ರು ಅನ್ನೋದ್ರ ಬಗ್ಗೆ ನಮ್ಮ ಬೆಂಗಳೂರು ಬುಲ್ಸ್ನ ಕೀರ್ತಿ ಮುರಳೀಕೃಷ್ಣನ್ ಅವರು ಅಪ್ಡೇಟ್ ಕೊಟ್ಟಿದ್ರು ಅಂತ ಹೇಳ್ಬೇಕು. ಯಾಕೆ ಚೇಂಜ್ ಮಾಡ್ದು ಅನ್ನೋದ್ರ ಬಗ್ಗೆ, ಏನಂತ ಅಪ್ಡೇಟ್ ಮಾಡಿದಾರೆ, ಯಾಕೆ ಚೇಂಜ್ ಮಾಡಿದ್ದಾರೆ ಎಲ್ಲ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದರ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಗುರು. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ ಕೋಚ್ ಚೇಂಜ್ ಮಾಡಿರೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೊಂಚ ಕಮೆಂಟ್ ಮಾಡಿ. ಬೆಂಗಳೂರು ಬುಲ್ಸ್ ಈ ಮಾಡಿರೋ ಈ ಮೂವ್ ಸರಿನಾ? ರನ್ನಿಂಗ್ ಶರತ್ ಕಂಟಿನ್ಯೂ ಮಾಡಬೇಕಿತ್ತ? ನಮ್ಮ BC Ramesh ಬಂದು ತುಂಬಾ ಖುಷಿಯಾಗಿದೆ ಇಲ್ವಾ ಅಂತ ಕಮೆಂಟ್ ಮಾಡಿ ಗುರು. ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ. ಯಾಕೆ ಚೇಂಜ್ ಮಾಡಿರಪ್ಪ ಅಂತ ಕೀರ್ತಿ ಮುರಳಿ ಕೃಷ್ಣನ್ ಅಂತ ಅಂದ್ರೆ ಬೆಂಗಳೂರು ಬುಲ್ಸ್ನ CEO ಅವರು ಹೇಳಿದಾರೆ, ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ನೋಡ್ತಾ ಇರ್ಬೋದು, ಇಲ್ಲೇ ಅವರು ಪಿಟಿಲ ಒಂದು ಪೇಜ್ ಬರ್ತಾರೆ. ನಾನು ಸಿಂಪಲ್ ಆಗಿ ಹೇಳ್ತೀನಿ ಅಂತ ಹೇಳ್ಬೇಕು. ಏನಂತ ಹೇಳಿದ್ರಪ್ಪ ಆಯ್ತು ಅಂದ್ರೆ, ನಾವು ಹೊಸದೊಂದು ತಂಡ ಕಟ್ಟಲು, ಹೊಸ ಅಧ್ಯಾಯ ಶುರು ಮಾಡಲು ಬೆಂಗಳೂರು ಬುಲ್ಸ್ಗೆ ಬದಲಾವಣೆ ಬೇಕಿತ್ತು. ಅದು ಅಲ್ಲದೆ BC Ramesh ನಾವು ಯಾಕಪ್ಪ ಆಯ್ಕೊಂಡ್ರು ಅನ್ನೋದಾಯ್ತು ಅಂದ್ರೆ, BC Ramesh ಅವರು ಕರ್ನಾಟಕದ ಅರ್ಜುನ ಪ್ರಶಸ್ತಿಯನ್ನು ಕೂಡ ಪಡೆದಾರೆ ಮತ್ತೆ ನಮ್ಮ ತಂಡದಲ್ಲಿ ಚಾಂಪಿಯನ್ಸ್ ಕೂಡ ಮಾಡಿದ್ದಾರೆ. ಅಭಿಮಾನಿಗಳ ಮೇರೆಗೆ ಅಂತಾರೆ, ಅಭಿಮಾನಿಗಳು ಈ ಸಲ ಗೊತ್ತು ನಮ್ಮ ಬೆಂಗಳೂರು ಬುಲ್ಸ್ ಸೋಲ್ಬೇಕಾದ್ರೆ ಅಭಿಮಾನಿಗಳು ಸುಮಾರು ಜನ, ಎಲ್ಲ ಅಭಿಮಾನಿಗಳು ಬೆಂಗಳೂರು ಬುಲ್ಸ್ ಕೋಚ್ ಚೇಂಜ್ ಮಾಡಿ ಚೇಂಜ್ ಮಾಡಿ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಅಭಿಮಾನಿಗಳ ಮೇರೆಗೆ ನಾವು ಬೆಂಗಳೂರು ಬುಲ್ಸ್ನ ಕೋಚ್ ಚೇಂಜ್ ಮಾಡಿ ಕರ್ನಾಟಕದ ಅರ್ಜುನ ಪ್ರಶಸ್ತಿ ಪಡೆದಂತ BC Ramesh ಅವರು ನಾವು ಕೋಚ್ ಆಗಿ ಆಯ್ಕೊಂಡಿದ್ದೀವಿ ಅಂತ ಅವರಿಗೆ ಕೀರ್ತಿ ಮುರಳೀಕೃಷ್ಣ ಹೇಳಿದ್ರು ಅಂತ ಹೇಳ್ಬೇಕು. ಮತ್ತೆ ಇನ್ನೊಂದು ಹೇಳಿದ್ರು, ಮತ್ತೆ ರನ್ನಿಂಗ್ ಶರತ್ ಕೂಡ ತುಂಬಾನೇ ಚೆನ್ನಾಗಿ ಇಲ್ಲಿವರೆಗೆ ನಡ್ಸ್ಕೊಂಡ್ ಬಂದಿದ್ದಾರೆ. 11 ಸೀಸನ್ ಚೆನ್ನಾಗಿ ನಮಗೆ ತಂಡವನ್ನು ನಡ್ಸ್ಕೊಂಡ್ ಬಂದಿದ್ದಾರೆ. BC Ramesh Nayak coach ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಚಾಂಪಿಯನ್ಸ್ ಕೂಡ ಆಗಿದೆ. ಈಗ ಮತ್ತೊಮ್ಮೆ ಚಾಂಪಿಯನ್ಸ್ ತುಂಬಾನೇ ಖುಷಿ ಆಗಿರುತ್ತೆ. ಅಭಿಮಾನಿಗಳ ಅವ್ರು ಹೇಳಿರೋ ಪ್ರಕಾರ ಅಭಿಮಾನಿಗಳ ಮೇರೆಗೆ ನಮ್ಮ BC Ramesh ಆಯ್ಕೊಂಡಿದ್ದಾರೆ, ಕೋಚ್ನ ಚೇಂಜ್ ಮಾಡಿದ್ದಾರೆ ಅಂತ ಕೀರ್ತಿ ಮುರಳಿ ಕೃಷ್ಣನ್ ಅವರು ಹೇಳಿದಾರೆ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಳ್ಸ ಕಮೆಂಟ್ ಮಾಡಿ. ಬೆಂಗಳೂರು ಬುಲ್ಸ್ ಮಾಡಿರೋ ಮೂವ್ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅಂತ. ಬೆಂಗಳೂರು ಬುಲ್ಸ್ ಈ ವರ್ಷ ಆಡಿದ್ ನೋಡ್ತು ಅಂತ ಅಂದ್ರೆ ಕೋಚ್ ಅಲ್ಲ ಗುರು, ಬಿಡಿ ಟೀಮ್ ಚೇಂಜ್ ಮಾಡಿದ್ರು ಬೆಂಗಳೂರು ಬುಲ್ಸ್ ಅಭಿಮಾನಿಗಳು ಏನು ಬೈಯಲ್ಲ ಗುರು. ಒಂದು ನಾಲ್ಕು ಜನ ಯಂಗ್ಸ್ಟರ್ ಸುಶೀಲು, ಅಕ್ಷಿತ್, ನಿತಿನ್ ರಾವನ್ ಇವನ್ನೆಲ್ಲ ಬಿಟ್ಬಿಟ್ಟು ಇಟ್ಕೊಂಡು ಇನ್ನು ಮಿಕ್ತನೆಲ್ಲ ಬಿಡ್ತು ಅಂದ್ರೆ ಇನ್ನೂ ಚೆನ್ನಾಗಿ ಕಟ್ಬೋದು ಬೆಂಗಳೂರು ಬುಲ್ಸ್ ತಂಡವನ್ನು ಅಂತ BC ರಮೇಶ್ಗೆ ಚೆನ್ನಾಗಿ ಗೊತ್ತು. ಅವರು ಕೂಡ ಹೆಲ್ಪ್ ಬೇಕಾಗುತ್ತೆ. ಯಾಕಂತ ಅಂದ್ರೆ ಬೆಂಗಳೂರು ಬುಲ್ಸ್ನ ಈಗಿರುವಂಥ ಯಂಗ್ಸ್ಟರ್ಸ್ಗಳು ಯಾರು ಚೆನ್ನಾಗಿ ಆಡ್ತಾರೆ, ಯಾರಲ್ಲಿ ಯಾವ ಟ್ಯಾಲೆಂಟ್ ಇದೆ ಅಂತ ಅಷ್ಟೊಂದು ಗೊತ್ತಿರೋದಿಲ್ಲ. ಅವರು ಕೂಡ PKL ಆಕ್ಷನ್ನು ಹತ್ರ ಬತ್ತಿದ್ದಂಗೆ ಅವರು ಕೂಡ ಎಲ್ಲ ಪ್ಲೇಯರ್ಸಲ್ಲೂ ಕೂಡ ಮಾತಾಡ್ತಾರೆ. ಮತ್ತು ಕೋಚ್ ಹತ್ರ ಕೂಡ ಮಾತಾಡಿ, ಬೆಂಗಳೂರು ಬುಲ್ಸ್ ಯಾರು CEO ಹತ್ರ ಕೂಡ ಮಾತಾಡಿ, ಅವರು ಕೂಡ ಯಾರು ರಿಟರ್ನ್ ಮಾಡ್ಕೋಬೇಕಂತ ತಿಳ್ಕೊಂಡು ಒಳ್ಳೆ ಟೀಮ್ನ ಕಟ್ತಾರೆ BC Ramesh ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಳ್ಸ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಹಾಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಕಬಡ್ಡಿ ಕ್ರಿಕೆಟ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸಬ್ಸ್ಕ್ರೈಬ್ ಆಗಿದ್ರೆ 4000 ಸಬ್ಸ್ಕ್ರೈಬರ್ಸ್ 300 ಆಗ್ತು ಅಂತಾರೆ, 4000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾರೆ. ಪಟ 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 ಸಬ್ಸ್ಕ್ರೈಬ್ ಆಗ್ತು ಅಂತಾರೆ, ಪಟ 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 ಸಬ್ಸ್ಕ್ರೈಬರ್ಸ್ ಆಗ್ತಾ ಇರ್ತಾರೆ ಗುರು. ಸಿಗೋಣ ನೆಕ್ಸ್ಟ್ ತಡ. ಬೈ, ನಮಸ್ಕಾರ. ಜೈ RCB, Bengaluru Bulls ಈ ಸಲ ಕಪ್ ನಮ್ದೇ.